ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ 50ತಮಂ ಶ್ಲೋಕಂ ಪಶ್ಯಾಮಃ. ತಮಾಪತಂತಂ ನೃಪತೇರವಧ್ಯೋ ವನ್ಯಃ ಕರೀತಿ ಶ್ರುತವಾನ್ ಕುಮಾರಃ ನಿವರ್ತಯಿಷ್ಯನ್ ವಿಶಿಖೇನ ಕುಂಭೆ ಜಗಾನ ನಾತ್ಯಾಯತಕೃಷ್ಟಶಾರ್ಗಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ತಮ್ ಆಪತಂತಂ, ತಂ ಗಜಂ ಆಪತಂತಂ ಅಭಿಧಾವಂತಂ ನೃಪತೇಃ ರಾಜ್ಞಃ ಅವಧ್ಯಃ ವನ್ಯಃ ಕರೀ ಇತಿ, ವನ್ಯಃ ಗಜಃ ಅವಧ್ಯಃ ಇತಿ ಶ್ರುತವಾನ್ ಕುಮಾರಃ, ಶಾಸ್ತ್ರಜ್ಞಾತವಾನ್, ಶಾಸ್ತ್ರಂ ಜ್ಞಾತವಾನ್ ಕುಮಾರಃ ನಿವರ್ತಯಿಷ್ಯನ್ ಧಾವನಂ ನಿವರ್ತಯಿಷ್ಯನ್ ನತು ಪ್ರಹಾರಯಿಷ್ಯನ್ ವಿಶಿಖೇನ ಬಾಣೇನ ಕುಂಭೆ ಜಘಾನ ಕುಂಭಭಾಗೆ ತಾಡಿತವಾನ್ ನಾತ್ಯಾಯತ ಕೃಷ್ಟಶಾರ್ಗಃ. ನಾತ್ಯಾಯತಂ ಇತ್ಯುಕ್ತೆ ನ ಅತಿದೀರ್ಘಂ ಕೃಷ್ಟಶಾರ್ಗಃ ಈಷದಾಕೃಷ್ಟಚಾಪಃ ಇತಿ. ಇದಾನೀಂ ಅನ್ವಯಂ ಪಶ್ಯಾಮಃ. ನೃಪತೇಃ ವನ್ಯಃ ಕರೀ ಅವಧ್ಯಃ ಇತಿ ಶ್ರುತವಾನ್ ಕುಮಾರಃ ಆಪತಂತಂ ನಿವರ್ತಯಿಷ್ಯನ್ ನಾತ್ಯಾಯತ ಕೃಷ್ಣಶಾರ್ಗಃ ವಿಶಿಖೇನ ಕುಂಭೆ ಜಗಾನ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಸೇನಾ ಶಿಬಿರಂ ಅಸ್ತವ್ಯಸ್ತಂ ಕುರ್ವನ್ ವನ್ಯಃ ಗಜಃ ಧಾವನ್ ಆಸೀತ್. ಅಶ್ವಾಃ ಬಂಧನಂ ನಿವಾರ್ಯ ಧಾವಿತವಂತಃ. ರಥಾನಾಂ ಅಕ್ಷಾಃ ಭಿನ್ನಾಃ ಜಾತಾಃ. ಸೈನಿಕಾಃ ಸ್ತ್ರೀಣಾಂ ರಕ್ಷಣೆ ಮಗ್ನಾಃ. ಧಾವಂತಂ ಗಜಂ ಇದಾನೀಂ ಸ್ವಯಮೇವ ನಿವಾರಣೀಯಂ ಇತಿ ಚಿಂತಿತವಾನ್ ಕುಮಾರಃ. ವನ್ಯಃ ಗಜಃ ಅವಧ್ಯಃ ಇತಿ ಶಾಸ್ತ್ರಜ್ಞಾನಂ ಆಸೀತ್ ತಸ್ಯ. ಅತ ಏವ ಗಜಃ ನಿವಾರಣೀಯಂ ನ ತು ಪ್ರಹಾರಣೀಯಂ ಇತಿ ವಿಚಿಂತ್ಯ ಸಹ ಈಷದೇವ ಆಕೃಷ್ಟಶಾರ್ಗಃ ಚಾಪೇನ ತಾಡಿತವಾನ್. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha mahakavyaದ 5ನೇ ಸರ್ಗದ 50ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಅಜನ ಸೈನ್ಯವು ನರ್ಮದಾ ನದಿಯ ತೀರದಲ್ಲಿ ಬೀಡುಬಿಟ್ಟಿತ್ತು. ನರ್ಮದಾ ನದಿಯಲ್ಲಿ ಮದ ಬಂದಂತಹ ಪರ್ವತ ಸದೃಶವಾದಂತಹ ಒಂದು ಆನೆ ನೀರಿನ ಒಳಗಡೆಗೆ ಹೋಗಿತ್ತು. ಮದ ಜಲದ ಆಸೆಗೆ ಮೇಲುಗಡೆಗೆ ದುಂಬಿಗಳು ಸುತ್ತುವರಿಯುತ್ತಾ ಇದ್ದದ್ದರಿಂದ ಆನೆ ಒಳಗಡೆಗೆ ಹೋಗಿದೆ ಅಂತ ತಿಳ್ಕೋಬೋದಾಗಿತ್ತು. ಅದನ್ನು ಸೂಚನೆ ಮಾಡ್ತಾ ಇತ್ತು ದುಂಬಿಗಳು. ಅಂತಹ ಆನೆ ಈಗ ನರ್ಮದಾ ನದಿಯ ದಂಡೆಗೆ ಬರಲು ಪ್ರಾರಂಭ ಮಾಡಿದೆ. ತನ್ನ ಉದ್ದವಾದಂತಹ ಸೊಂಡಲನ್ನು ಮಡಚುತ್ತಾ ಹಿಗ್ಗುತ್ತಾ ಎಡಕ್ಕೆ ಬಲಕ್ಕೆ ಬೀಸುತ್ತಾ ಜೋರಾದ ಶಬ್ದದೊಂದಿಗೆ ಧಾವಿಸಿ ಬರ್ತಾ ಇದೆ. ಧಾವಿಸಿ ಬರುವಾಗ ನೀರಿನಲ್ಲಿರುವಂತಹ ಜಲಸಸ್ಯಗಳನ್ನು ತನ್ನ ಎದೆಯಿಂದ ಕತ್ತರಿಸಿಕೊಂಡು ಎಳಕೊಂಡು ಬರ್ತಾ ಇದೆ. ಅದು ನರ್ಮದಾ ನದಿಯ ತರಂಗಗಳನ್ನು, ಅಲೆಗಳನ್ನು ಕತ್ತರಿಸಿಕೊಂಡು ಬರ್ತಾ ಇದೆ ಮತ್ತು ತಾನೇ ಬೃಹತ್ ಗಾತ್ರದ ಆನೆಯಾಗಿ ದಡಕ್ಕೆ ಧಾವಿಸಿ ಬರ್ತಾ ಇದ್ದದ್ರಿಂದ ಅದೂ ಅಲೆಗಳನ್ನು ಉತ್ಪಾದನೆ ಮಾಡಿಕೊಂಡು ಬರ್ತಾ ಇದೆ. ಅಲೆಗಳು ಮೊದಲು ಬಂದು ದಡವನ್ನು ಸೇರ್ತಾ ಇದ್ದಾವೆ, ನಂತರ ಆನೆಯು ಬಂದು ಸೇರ್ತು ಅಂತ ಹೇಳ್ತಾ ಇದ್ದಾರೆ. ನೀರಿನಲ್ಲಿ ಬಹಳ ಕಾಲ ಇದ್ದದ್ದರಿಂದ ಅದರ ಮದಜಲವು ಸಂಪೂರ್ಣವಾಗಿ ತೊಳೆದು ಹೋಗಿತ್ತು. ದಡಕ್ಕೆ ಬಂದ ಮೇಲೆ ಸೇನಾ ಶಿಬಿರದಲ್ಲಿ ಇದ್ದಂತಹ ಆನೆಗಳನ್ನು ನೋಡಿದಾಗ ಮದಸ್ರಾವವು ಇನ್ನೂ ಜಾಸ್ತಿ ಆಯ್ತಂತೆ. ಅದು ಅತ್ಯಂತ ಕೆಟ್ಟದಾದಂತಹ ಒಂದು ವಾಸನೆಯನ್ನು ಸೂಸುತ್ತಾ ಇತ್ತು ಮದಜಲವು. ಹಾಗಾಗಿ ಆ ಕೆಟ್ಟ ವಾಸನೆಯನ್ನು ತಡೆಯಕ್ಕಾಗದಲೇ ಸೇನಾ ಶಿಬಿರದಲ್ಲಿ ಇದ್ದಂತಹ ಆನೆಗಳು ಸೈನಿಕರು ಬಹಳ ಪ್ರಯತ್ನ ಮಾಡಿದಾಗ್ಯೂ ಕೂಡ ತಪ್ಪಿಸಿಕೊಂಡು ಓಡೋದುವಂತೆ. ಅಶ್ವಗಳು ಹೆದರಿಬಿಟ್ಟವು. ಅವು ನೊಗಕ್ಕೆ ಕಟ್ಟಿದಂತಹ ಹಗ್ಗಗಳನ್ನು ಕಿತ್ತಿ ಹರ್ಕೊಂಡು ಅವು ಓಡ್ ಹೋಗ್ಬಿಟ್ವಂತೆ. ರಥಗಳು ಎಲ್ಲ ಬಿದ್ದೋದ್ವು. ಈ ಥರ ಆಗಿದ್ದಿದ್ದರಿಂದ, ಕುದುರೆಗಳೆಲ್ಲ ತಪ್ಪಿಸ್ಕೊಂಡು ಓಡಿದ್ದಿದ್ದರಿಂದ ರಥಗಳು ಅಕ್ಷಗಳು ಭಗ್ನವಾಗಿ ಬಿದ್ದೋದ್ವಂತೆ. ಎಲ್ಲ ಸೈನಿಕರು ಆ ಶಿಬಿರದಲ್ಲಿದ್ದ ಹೆಂಗಸರನ್ನು ರಕ್ಷಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಆನೆ ಧಾವಿಸಿ ಬರ್ತಾ ಇದೆ. ಅದನ್ನು ಅಜನು ನೋಡ್ದ. ಇದನ್ನು ಈಗ ಹೇಗಾದರೂ ಮಾಡಿ ನಿಯಂತ್ರಣಕ್ಕೆ ತರಬೇಕು ಅಂತ ಅವನು ಪ್ರಯತ್ನವನ್ನು ಪ್ರಾರಂಭ ಮಾಡಿದ. ವನ್ಯ ಗಜಃ ಅವಧ್ಯ ಅಂತ ಅಂದರೆ ಕಾಡಿನಲ್ಲಿರುವ ಆನೆಯನ್ನು ರಾಜನಾದವನು ಸಾಯಿಸೋ ಹಾಗಿಲ್ಲ. ಅದು ಅವನಿಗೆ ಶಾಸ್ತ್ರಜ್ಞಾನ ಇತ್ತು. ಯುದ್ಧದಲ್ಲಿ ಮಾತ್ರ ಆನೆಗಳನ್ನು ಸಾಯಿಸೋದಕ್ಕೆ ರಾಜರಿಗೆ ಒಂದು ಶಾಸ್ತ್ರದಲ್ಲಿ ಸಮ್ಮತಿ ಇದೆ. ಕಾಡಿನಲ್ಲೇ ಇರುವಂತಹ ಆನೆಗಳನ್ನು ಬೇಕೋ ಬಿಟ್ಟು ಹಾಗೆಲ್ಲ ಸಾಯಿಸೋ ಹಾಗೆ ಇಲ್ಲ. ಆದ್ದರಿಂದ ಈಗ ಏನು ಮಾಡ್ತಾನೆ, ಈ ಧಾವಿಸಿ ಬರುತ್ತಿರುವಂತಹ ಒಂದು ಆನೆಯನ್ನು ಈಗ ತಡೆಯೋಣ ಅಂತಂದರೆ ಅದನ್ನು ಸಾಯಿಸುವ ಉದ್ದೇಶ ಇಲ್ಲ, ಅದನ್ನು ಸದ್ಯಕ್ಕೆ ತಡೆಯೋಣ, ಹಿಂದಕ್ಕೆ ಕಳಿಸೋಣ ಅಂತ ನಿರ್ಧಾರ ಮಾಡಿ ಒಂದು ಲೋಹದ ಬಾಣವನ್ನು ಬತ್ತಳಿಕೆಯಿಂದ ತೆಗೆದು ಅದನ್ನು ಬಿಲ್ಲಿಗೆ ಹೂಡ್ದ. ಅವನ ಉದ್ದೇಶ ಸಾಯಿಸೋದಾಗಿರಲಿಲ್ಲ, ಅದಕ್ಕೆ ಘಾತ ಉಂಟು ಮಾಡಿ ಅದನ್ನು ಹಿಂದೆ ಕಳಿಸಬೇಕು ಅನ್ನೋದು ಮಾತ್ರ ಇತ್ತು, ಮನಸ್ಸಿನಲ್ಲಿ ಇತ್ತು. ಹಾಗಾಗಿ ಸ್ವಲ್ಪ ಮಾತ್ರವೇ ಬಿಲ್ಲಿನ ಹಗ್ಗವನ್ನು ಜಗ್ಗಿ ಬಾಣ ಪ್ರಯೋಗ ಮಾಡಿ ಈಗ ಆನೆಯ ಹಣೆಗೆ ಲೋಹದ ಬಾಣ ಬಂದು ಘಾತವನ್ನು ಉಂಟು ಮಾಡಿದೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನ.